ಅಲ್ಲ, ಆವಾಗಿಂದ ಕಾಯ್ತಾ ಇದ್ದೆ ಯಾವ ಕೊಡ್ತಾರೆ ಅಂತ.
ಹೇಗಿದೆ? ಖಾಲಿ ಅಲ್ಲಾಡಿಸಿದ್ರೆ ಆಗುದಿಲ್ಲ, ಹೇಳ್ಬೇಕಲ್ಲ.
ಸೂಪರ್ ಸೂಪರ್.
ಅಲ್ಲ.
ನಾನು ಫಸ್ಟ್ ಟೈಮ್ ನೋಡ್ ಟೇಸ್ಟ್ ಮಾಡ್ತಾ ಇದ್ದೇನೆ.
ಇದು ಬಿಳಿ ಮೊಜೆಂಟಿ ಅಲ್ಲ, ಇದು ಜಸ್ಟ್ ಹೊರಗೆ ಬಂದ ಹುಳಗಳು.
ಹಾ.
ಇವುಗಳು ಮೊಟ್ಟೆ ಒಡೆದು ಹೊರಗೆ ಬಂದ್ರೆ ಮತ್ತೆ ಬರೀ ಕೆಲಸ ಇಲ್ಲ ಅಂತಲ್ಲ, ಇವುಗಳು ಇವುಗಳ ಜೀವನ ಇರುವಷ್ಟು ಸಮಯ ಇವುಗಳಿಗೆ ರೆಸ್ಟ್ ಇಲ್ಲ. ಕೆಲವು ಇನ್ನು ಬಾಕಿ ಆದದ್ದು ಉಂಟು ಇದರಲ್ಲಿ, ಪೆಟ್ಟಿಗೆಯಲ್ಲಿ ಫುಲ್ ಇರ್ತದಲ್ಲ ನೋಡಿ.
ಓ ಅಲ್ಲ.
ಹೀಗೆ ತೆಗೆಯುವಾಗ
ಹಾ. ಹ್ಮ್.
ಮೆಲ್ಲ ತೆಗಿಬೇಕು, ಎಷ್ಟು ಜಾಗ್ರತೆಯಲ್ಲಿ ಉಂಟು ಅಷ್ಟು ಜಾಗ್ರತೆ ಇದ್ದಷ್ಟು ಒಳ್ಳೇದು ಇದಕ್ಕೆ. ಆ ಅಟ್ಯಾಕ್ ಮಾಡುವಂಥದ್ದೆಲ್ಲ ಹೊರಗೆ ಬರ್ಲಿಕ್ಕೆ ಶುರು ಆಯ್ತು ನೋಡಿ, ಅಟ್ಯಾಕ್ ಮಾಡ್ಲಿಕ್ಕೆ.
ಬರ್ಲಿಕ್ಕೆ ಶುರು ಆಗಿದೆ. ಓ.
ಅವಾಗ ಅದು ಇಲ್ಲಿ ಆ, ಬಂಧನದಲ್ಲಿ ಇಟ್ಟಾಗ ಆಗ್ತದೆ, ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ, ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಾ ಉಂಟು.
ಹಾ. ಹಾ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಕಳೆದ ಬಾರಿ ಮೊಜಂಟಿ ಕೃಷಿಯ ಬಗ್ಗೆ ಒಂದಷ್ಟು ಸಂಗತಿಗಳು ತಿಳಿಸಿದ್ದೆ. ಅದರ ಎರಡನೇ ಪಾರ್ಟ್ಗೆ ನಿಮಗೆಲ್ಲ ಕೂಡ ಸ್ವಾಗತ. ಇವತ್ತು ಮೊಜಂಟಿಯ ಜೀವನ ಕ್ರಮಗಳು, ಅದನ್ನು ಡಿವೈಡ್ ಮಾಡುವಂಥದ್ದು ಹೇಗೆ, ಅದರ ನೊಣಗಳು ಹೇಗಿರ್ತದೆ ಮತ್ತು ಅದರ ರಾಣಿ ಜೇನು ಹೇಗಿರ್ತದೆ, ರಾಣಿ ಹುಳ ಹೇಗಿರ್ತದೆ, ಜೇನು ಹೇಗೆ ತೆಗಿತಾರೆ ಅನ್ನುವಂಥ ಎಲ್ಲ ಸಂಗತಿಯನ್ನು ನಿಮಗೆ ತೋರಿಸ್ತೇನೆ. ನಾನು ಇರುವಂಥದ್ದು ಮಹೇಶ್ ಭಟ್ರ ಮನೆಯಲ್ಲಿ, ಪಾಣಾಜೆಯಲ್ಲಿ. ನಿಮಗೆ ಈ ಸಂಗತಿಯನ್ನು ತಿಳಿಸ್ತಾ ತಿಳಿಸ್ತಾ ತುಂಬಾ ಸಂಗತಿಗಳು ನಿಮಗೆ ಇದರಲ್ಲಿ ಸಿಗತ್ತೆ. ಆ ಕಾರಣಕ್ಕೋಸ್ಕರ ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ಸರ್, ನಮಸ್ತೆ.
ನಮಸ್ತೆ. ಆ ಜೇನು ತೆಗೆಯುವುದಕ್ಕಿಂತ ಮೊದಲು ನಾವು ಒಂದು ಪೆಟ್ಟಿಗೆ ಕೆಲಸ ಮಾಡ್ಬೇಕಾದ್ರೆ ನಾವು ಸ್ವಲ್ಪ ಅದಕ್ಕೆ ಬೇಕಾದಂತ ಹತ್ಯಾರುಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು.
ಹ್ಮ್.
ಅಂದ್ರೆ ಪಾಲು ಮಾಡ್ಲಿಕ್ಕೆ ರೆಡಿ ಆಗಿದೆ ಅಂತ ಹೇಳಿದ್ರೆ, ಈಗ ಪಾಲು ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಖಾಲಿ ಬಾಕ್ಸ್ ಇಟ್ಟುಕೊಳ್ಬೇಕು.
ಹ್ಮ್. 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 ಹಾ.
ಅದು ಹೊಸತು ಆದಿತ್ತು ಅಥವಾ ಹಳತು ಹೋದಂತ ಬಾಕ್ಸ್ ಇದ್ರೆ ಅದನ್ನು ಕೂಡ ಕ್ಲೀನ್ ಮಾಡಿ ಇಟ್ಟುಕೊಂಡು ಹಾಗೆ ಮಾಡ್ಬೋದು.
ಹಾ. ಹಾ.
ಈಗ ಹಳೆ ಬಾಕ್ಸ್ ಒಂದು ಒಕ್ಕಲು ಹೋದಂತದ್ದು ಅದನ್ನು ಇಟ್ಟುಕೊಂಡಿದ್ದೇನೆ.
ಹಾ. ಹಾ.
ಮತ್ತೆ ಅದಕ್ಕೆ ಬೇಕಾಗ್ಲಿಕ್ಕೆ ಒಂದು ಕತ್ತಿ, ಓಪನ್ ಮಾಡ್ಲಿಕ್ಕೆ ಕತ್ತಿ, ಕೆಲಸ ಮಾಡ್ಲಿಕ್ಕೆ ಚೂರಿ, ಇಂಥದ್ದೆಲ್ಲ ಮಾರ್ಕ್ ಮಾಡ್ಲಿಕ್ಕೆ ಒಂದು ಪೆನ್ನು ಹೀಗೆ ಇಟ್ಟುಕೊಂಡದ್ದು.
ಹಾ. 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 ಹಾ.
ಇದು ಇದೆಂತದ್ದು ಅಂತ ಹೇಳಿದ್ರೆ ಇದೊಂದು ಹೊಸತು ರೀತಿ ಅಂತ ಕಾಣ್ಬೋದು.
ಹಾ.
ಈ ಮೊಜಂಟಿಗೆ ಪ್ಲಾಸ್ಟಿಕ್ ಬಾಟ್ಲ್ ಯಾಕೆ ಅಂತ ಹೇಳಿ ನೆನೆಸ್ಬೋದು.
ಹ್ಮ್.
ಆದ್ರೆ ಇದೆಂತ ಕೇಳಿದ್ರೆ ಅದರಲ್ಲಿ ಅಟ್ಯಾಕ್ ಮಾಡುವಂತ ಹುಳಗಳಿರ್ತದೆ, ಅದನ್ನು ಟ್ರ್ಯಾಪ್ ಮಾಡ್ಲಿಕ್ಕೆ.
ಹ್ಮ್. ಹಾ.
ಟ್ರ್ಯಾಪ್ ಮಾಡೋದು ಹೇಗೆ ಅಂತ ಹೇಳೋದು ನಾನು ತೋರಿಸ್ತೇನೆ.
ಹಾ.
ಬಾಕ್ಸ್ ಅನ್ನು ರೆಡಿ, ಈಗ ಒಂದು ಕೆಲಸ ಮಾಡುವಂತ ಬಾಕ್ಸ್ ಅನ್ನು ತೆಗಿತೇನೆ ನೋಡಿ.
ಹಾ.
ಈಗ ನಾವು ಒಂದು ಕಡೆಯಲ್ಲಿ ಇಟ್ಟಿರ್ತೇವೆ.
ಅದು ಮುಟ್ಟದೆ ಎಷ್ಟು ಸಮಯ ಆಯ್ತು ಈಗ?
ಇದು ಇಪ್ಪತ್ತ ನಾಲ್ಕನೇ ಇಸವಿಯಲ್ಲಿ ಕೆಲಸ ಮಾಡಿ ಪಾಲು ಮಾಡಿ ಇಟ್ಟದ್ದು ಹೊಸತು.
ಹಾ.
ಈಗ ಅದು ಸಾಮಾನ್ಯ ನೋಡಿ, ಈಗ ವೆಯ್ಟ್ ತುಂಬಾ ಉಂಟು.
ಹಾ.
ಈ ವೆಯ್ಟ್ ಅನ್ನು ನೋಡಿ ಮತ್ತೆ ಇದರ ಎಂಟ್ರೆನ್ಸ್ ನೋಡಿ, ಇದು ಪಾಲಾಗ್ಲಿಕ್ಕೆ ರೆಡಿ ಆಗಿದೆ ಅಂತ ಹೇಳಿ ಅಂದಾಜಾಗ್ತದೆ ನೋಡಿ. ಈಗ ಎಂಟ್ರೆನ್ಸ್ ನಲ್ಲಿ ತುಂಬಾ ಹುಳಗಳು ಹೊರಗೆ ಒಳಗೆ ಹೋಗುವಂತ ಇದರಲ್ಲಿ ಇರ್ತದೆ, ಅಂತದ್ದು ಪಾಲು ಮಾಡ್ಲಿಕ್ಕೆ ರೆಡಿ ಆಗಿರ್ತದೆ ಅಂತ ನಾವು ಅಂದಾಜು ಮಾಡಿ ಕೆಲಸ ಮಾಡುತ್ತಿದ್ದೇವೆ.
ಕೂತಿದ್ದಾವೆ. ಹಾ.
ಈಗ ಇಷ್ಟು ಡಬ್ಬಗಳನ್ನು ಇಟ್ಟಿದ್ರಲ್ಲ ಸರ್ ಇಲ್ಲಿ, ಇದು ಒಂದಕ್ಕೊಂದು ಜೇನುಗಳು ಮಿಕ್ಸ್ ಆಗೋದಿಲ್ಲ, ಬೇರೆ ಬೇರೆ ಹೋಗುದು?
ಈಗ ಹೌದು,
ಹಾ,
ಇಲ್ಲ ಇಲ್ಲ ಇಲ್ಲ. ಯಾಕಂದ್ರೆ ಇವುಗಳಿಗೆ ನೀವು ನೋಡ್ ನೋಡ್ಬೋದು, ಇಲ್ಲಿ ಒಂದೊಂದು ಫೀಟಿನ ಹತ್ರದಲ್ಲಿ ಇಟ್ಟುಕೊಂಡುಂಟು.
ಹೌದು.
ಈ ಪೆಟ್ಟಿಗೆ ಜೇನು ಹುಳಗಳು ಇದೇ ಪೆಟ್ಟಿಗೆಗೆ ಬರ್ತದೆ, ಈ ಪೆಟ್ಟಿಗೆ ಇದಕ್ಕೆ ಬರ್ತದೆ.
ಹಾ ಹಾ
ಯಾಕಂದ್ರೆ ಅವುಗಳ ಆ, ವ್ಯಾಪ್ತಿ ಸರೌಂಡಿಂಗ್ ಎಲ್ಲಿ ಅಂತ ಹೇಳಿದ್ರೆ ಅದನ್ನು ಮೊದಲು ಅವುಗಳು ಗುರುತು ಇಟ್ಟುಕೊಳ್ತದೆ.
ಹಾ ಹ್ಮ್
ಆ ಹುಳಗಳು ಕೆಲಸಕ್ಕೆ ಹೋದವುಗಳು ಅಲ್ಲಿಗೆ ಬರ್ತದೆ, ಈ ಪೆಟ್ಟಿಗೆದ್ದು ಇಲ್ಲಿಗೆ ಬರ್ತದೆ, ಈ ಪೆಟ್ಟಿಗೆದ್ದು ಇಲ್ಲಿಗೆ ಬರ್ತದೆ. ಹಾಗೆ ಅದು ತಪ್ಪಿ ಹೋಗುದಿಲ್ಲ.
ಹ್ಮ್ ಹಾ ಹಾ ಹಾ
ಈಗ ನೋಡಿ, ಈ ಪೆಟ್ಟಿಗೆಯನ್ನು ಓಪನ್ ಮಾಡಿ ಆ, ಇದ್ರದ್ದು ಕೆಲಸ ಮಾಡುವ. ಈಗ ಕೆಲಸ ಮಾಡುವಾಗ ಡೈರೆಕ್ಟ್ ನಮಗೆ ಓಪನ್ ಮಾಡ್ಬೋದು. ಇದನ್ನು ಮಾಡುವಾಗ ಎಂತ ಆಗ್ತದೆ ಹೇಳಿದ್ರೆ, ಹುಳಗಳೊಮ್ಮೆ ಹಾರ್ತದೆ, ಮತ್ತೆ ಆ ಹುಳಗಳು ಸೆಟ್ ಆಗ್ಲಿಕ್ಕೆ ನಾವು ಪುನಃ ಒಂದು ಅರ್ಧ ಗಂಟೆ ಒಂದು ಗಂಟೆ ಕಾಯ್ಬೇಕು.
ಹಾ ಹ್ಮ್ ಹ್ಮ್ ಕಾಯ್ಬೇಕು. ಹಾ
ಅದ್ರ ಬದಲು ಈಗ ನಮ್ಗೆ ತುಂಬಾ ಪೆಟ್ಟಿಗೆಗಳಿರುವಾಗ ಕೆಲಸ ಸ್ವಲ್ಪ ಫಾಸ್ಟ್ ಆಗ್ಬೇಕು ಅಂತ ಹೇಳಿದ್ರೆ ನಾವು ಇಂಥದ್ದೊಂದು ಟ್ರ್ಯಾಪಿಂಗ್ ಬಾಟ್ಲ್ ಇಟ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಟ್ರ್ಯಾಪಿಂಗ್ ಬಾಟ್ಲ್ ಅಂತ ಹೇಳಿದ್ರೆ ನೋಡಿ, ವೇಸ್ಟ್ ಆದ ಆದ ಬಾಟ್ಲ್ಗಳು, ಅದರ ಕಡೆಯ ಭಾಗ ತುಂಡು ಮಾಡಿ ತೆಗೆದಿದ್ದೇನೆ, ಅಲ್ಲಿಗೊಂದು ನೆಟ್ ಕೊಟ್ಟು ಹಾಕಿದ್ದೇನೆ.
ಹ್ಮ್ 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 ಹ್ಮ್
ನೆಟ್ ಯಾಕೆ ಹೇಳಿದ್ರೆ ಇದು ಹೊರಗೆ ಹೋಗದಾಗೆ.
ಹೌದು,
ಈ ಸೈಡು ಓಪನ್ ಉಂಟು.
ಓಪನ್ ಇದೆ. ಹ್ಮ್
ಇದನ್ನು ಹೀಗಿದ್ರ ಎಂಟ್ರೆನ್ಸ್ಗೆ ಹೀಗೆ ಇಡುದು.
ಹ್ಮ್
ಈಗ ನಾನು ಇದನ್ನು ಕ್ಲೀನ್ ಮಾಡಿ ತೋರಿಸ್ತೇನೆ.
ಹಾ
ಇದನ್ನೀಗ ಕ್ಲೀನ್ ಮಾಡ್ತೇನೆ ನೋಡಿ.
ಹ್ಮ್
ಈಗ ಕ್ಲೀನ್ ಮಾಡಿದೆ.
ಹಾ
ಈ ಇದು ಕ್ಲೀನ್ ಮಾಡಿದ್ದೆ ಯಾಕೆ ಅಂತ ಹೇಳಿದ್ರೆ ಇದು ಇಲ್ಲಿಗೆ ಕರೆಕ್ಟ್ ಕೂರ್ಲಿಕ್ಕೆ ಬೇಕಾಗಿ ಈಗ ಇದನ್ನು ಕೂತ್ಕೊಳಿಸುದು.
ಇದು ಕರೆಕ್ಟ್ ಕೂರ್ಲಿಕ್ಕೆ. ಹಾ ಹಾ
ಈಗ ಇದರಲ್ಲಿ ಈಗ ಅಟ್ಯಾಕ್ ಮಾಡುವಂತ ಹುಳಗಳಿರ್ತದೆ.
ಹಾ
ಈ ಹೊತ್ತಿನಲ್ಲಿ ಕಡಿಮೆ ಇರ್ಬೋದು, ಯಾಕೆ ಹೇಳಿದ್ರೆ ಈಗ ಕೆಲಸಕ್ಕೆ ಹೋಗುವ ಟೈಮ್ಗಳು, ಅಂದ್ರೆ ಅವುಗಳು ಹಗಲು ಹೊತ್ತಿನಲ್ಲಿ ಕೆಲಸ ಮಾಡ್ತದೆ.
ಹ್ಮ್ ಹಾ ಹಾ
ಆದ ಕಾರಣ ಇವುಗಳಲ್ಲಿ ಅಟ್ಯಾಕ್ ಮಾಡುವಂತ ಹುಳಗಳು ಸ್ವಲ್ಪ ಇರ್ಬೋದು ಅಷ್ಟೇ ಹೊರತು ತುಂಬಾ ಇರ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಅದನ್ನು ಹೀಗೆ ಎಂಟ್ರೆನ್ಸ್ಗೆ ಇಡುದು, ಬೆಳಕಿರುವ ಸೈಡ್ಗೆ ಇಡಬೇಕು.
ಹ್ಮ್ ಹ್ಮ್
ಇದಕ್ಕೆ ಸಣ್ಣಕ್ಕೆ ಹೀಗೆ ಹೊಡೆಯುದು
ಹ್ಮ್
ನೋಡಿ. ಇದು ಒಳಗೆ ನಿಮ್ಗೆ ಈಗ ಕಾಣ್ಬೋದು, ಆ ಅಟ್ಯಾಕ್ ಮಾಡುವಂಥದ್ದೆಲ್ಲ ಹೊರಗೆ ಬರ್ಲಿಕ್ಕೆ ಶುರು ಆಯ್ತು ನೋಡಿ, ಅಟ್ಯಾಕ್ ಮಾಡ್ಲಿಕ್ಕೆ.
ಹ್ಮ್ ಹಾ ಬರ್ಲಿಕ್ಕೆ ಶುರು ಆಗಿದೆ. ಓ
ಅವಾಗ ಅದು ಇಲ್ಲಿ ಆ, ಬಂಧನದಲ್ಲಿ ಇಟ್ಟಾಗ ಆಗ್ತದೆ, ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ, ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಾ ಉಂಟು.
ಹಾ ಹಾ ಅಂದ್ರೆ ಅಟ್ಯಾಕಿಂಗ್ ಅಂತೇಳಿ ಒಂದು ವರ್ಗ ಇದೆ ಅದರಲ್ಲಿ.
ಆ ಆ ಅಟ್ಯಾಕ್ ಸೈನಿಕ ಹುಳುಗಳೇ ಇದು.
ಓ
ಈ ಬಾಟ್ಲಿಗೂ ಹಾಗೆ ನೋಡಿ, ಅಲ್ಲಿ ಅಲ್ಲಿ ಸೂಜಿಯಲ್ಲಿ ಚುಚ್ಚಿ ತೂತು ಮಾಡಿದ್ದೇನೆ, ಅದು ಸಹ ಮತ್ತೆ ಇದನ್ನು ತೆಗೆದು ನೆರಳಲ್ಲಿ ಇಡುದು, ಬಿಸಿಲಿಗೆ ಇಡಬಾರ್ದು.
ಹ್ಮ್ ಹಾ ಅದ್ರ ಗಾಳಿ ಉಂಟು. ಹಾ ಅಲ್ಲ.
ನೋಡಿ, ಈಗ ಸಾಮಾನ್ಯ ಅಟ್ಯಾಕ್ ಮಾಡುವಂಥದ್ದು ಖಾಲಿ ಆಯ್ತು.
ಹ್ಮ್
ಇನ್ನೀಗ ಇದನ್ನು ಬಂದ್ ಮಾಡುದು ಹೇಗೆ ನೋಡಿ, ಇದು ಬೆಳಕಿರುವ ಸೈಡಿಗೆ ಹೋಗ್ತಾ ಉಂಟೆಲ್ಲ.
ಹ್ಮ್ ಹ್ಮ್
ಹೀಗೆ ತೆಗೆದ್ರು ಕೂಡ ನೋಡಿ ಇಲ್ಲಿ ಈ ಕಡೆ ಬರುದಿಲ್ಲ.
ಹ್ಮ್ ಈ ಕಡೆ ಬರೋದಿಲ್ಲ. ಓ ಹಾ
ಇದನ್ನೇ ತಿರುಗಿಸಿಟ್ರೆ ಆ ಸೈಡಿಗೆ ಬರ್ತದೆ. ಅದನ್ನು ಅದರ ಬದಲು ಹೀಗೆ ತೆಗೆಯುದು, ಇದರ ಮುಚ್ಚಲಿಗೆ ಹಾಕಿಡುದು.
ಹೌದು, ಕರೆಕ್ಟ್. ಹಾ
ಮುಚ್ಚಲು ಹಾಕಿ ಇದನ್ನು ತಂಪಿನ ಜಾಗದಲ್ಲಿ ನೆರಳಿನಲ್ಲಿ ಇಡುದು.
ಹ್ಮ್ ಅಲ್ಲಿ ಲಾಕ್ ಆಯ್ತು ಅಲ್ಲಿ.
ಹಾ, ಇದೀಗ ನಮಗೆ ಕೆಲಸ ಆಗುವಷ್ಟೊತ್ತವರೆಗೆ ತೊಂದರೆ ಇಲ್ಲ.
ಹಾ
ಸ್ವಲ್ಪ ಗಟ್ಟಿಯ ಕತ್ತಿ ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಇದು ಮರಣ ಹಳತಾಗುವಾಗ ಅದು ಗಟ್ಟಿ ಆಗ್ತದೆ.
ಹ್ಮ್.
ಇದ್ರಲ್ಲಿ ಇನ್ನೂ ಕೂಡ ಕಚ್ಚುವಂತ ಹುಳಗಳಿದ್ರೆ ನಮಿಗೊಂದು ತಲೆಗೆ ಹಾಕಿಕೊಳ್ಳಿಕ್ಕೆ ಒಂದು ಕ್ಯಾಪ್ ಬೇಕಾಗ್ತದೆ, ನೆಟ್ ಎಲ್ಲ ಇದ್ದಂಥದ್ದು.
ಇರ್ಬೋದಾ? ಹಾ. ಹಾ. ಹಾ.
ಈಗ ಇದ್ರಲ್ಲಿ ಹುಳಗಳೆಲ್ಲ ಹೆಚ್ಚು ಕೆಲಸಕ್ಕೆ ಹೋಗಿದೆ, ಸ್ವಲ್ಪ ಉಂಟು, ಅದು ಹೊರಗೆ ಬ ಅಲ್ಲಿ ಉಂಟು ಇನ್ನು ಕೂಡ ಹುಳಗಳು.
ಅದ್ರ ಸೈಡಿಂದ ಹಾರ್ತಾ ಇದ್ರೆ ಓ.
ಇದೆಲ್ಲ ಹಾರುವಂತ ಜೋರಿನ ನೊಣಗಳಲ್ಲ, ಕೆಲವು ಇನ್ನು ಬಾಕಿ ಆದದ್ದು ಉಂಟು ಇದರಲ್ಲಿ.
ಹ್ಮ್. ಓ.
ಪೆಟ್ಟಿಗೆಯಲ್ಲಿ ಫುಲ್ ಇರ್ತದಲ್ಲ ನೋಡಿ.
ಅಲ್ಲ.
ಹೀಗೆ ತೆಗೆಯುವಾಗ
ಹಾ. ಹ್ಮ್.
ಮೆಲ್ಲ ತೆಗಿಬೇಕು, ಎಷ್ಟು ಜಾಗ್ರತೆಯಲ್ಲಿ ಉಂಟು ಅಷ್ಟು ಜಾಗ್ರತೆ ಇದ್ದಷ್ಟು ಒಳ್ಳೇದು ಇದಕ್ಕೆ. ನೋಡಿ
ಸೂಪರ್. ಹಾ ಹಾ.
ನೋಡಿ ನೋಡಿ, ಇದು ಜೇನು, ಇಷ್ಟು ಜೇನು ಫುಲ್ ಜೇನೇ ಆಗಿದೆ ನೋಡಿ.
ಹಾ. ಇಲ್ಲಿ ಜೇನು ಸಂಗ್ರಹ ಆಗಿದೆ.
ಇದು ಜೇನು ಸಂಗ್ರಹ, ಇದಿಷ್ಟು ಮೊಟ್ಟೆಗಳು.
ಹಾ. ಹಾ.
ಇದನ್ನು ಓಪನ್ ಮಾಡುವಾಗ ನಾವು ರಾ ನಮ್ಮ ಕಣ್ಣು ಎಲ್ಲಿ ಅಂತ ಹೇಳಿದ್ರೆ ರಾಣಿ ಎಲ್ಲಿ ಉಂಟು ಅಂತ ಹೇಳಿ ಹುಡುಕುದಲ್ಲೇ ಇರ್ಬೇಕು. ಇದರ ಪರಾಗಗಳು ಅಂದ್ರೆ ಅರಿಶಿನ ಅಥವಾ ಪರಾಗ ಅಂತ ಹೇಳ್ತೇವಲ್ಲ, ಅದು ಇದು.
ಹ್ಮ್. ಹಾ, ಅದು ಏನು ಅರಶಿನ ಅದು?
ಇದು ಹೂವಿನಲ್ಲಿ ಸಿಗುವಂತಹ ಪರಾಗಗಳು ಉಂಟಲ್ಲ, ಅದನ್ನು ತಗೊಂಡು ಬಂದು ಸ್ಟಾಕ್ ಮಾಡಿದ್ದು.
ಅದನ್ನು ತಗೊಂಡ್ಬಂದಿಲ್ಲಿ ಅದೇನಕ್ಕೆ ಅದು?
ಇದು ಇವುಗಳ ಆಹಾರ.
ಓ, ಅದನ್ನು ತಿಂತದೆ ಪುನಃ ಅದು.
ಹಾ, ಇದು ಈ ಮೊಜಂಟಿಗಳಲ್ಲಿ ಅರಸಿನ ಅಂದ್ರೆ ಪರಾಗವನ್ನು ಅವುಗಳ ಆಹಾರವಾಗಿ ಇದು ಮಾಡುದು.
ಉಪಯೋಗಿಸಿ.
ಸ್ವಲ್ಪ ಪ್ರಮಾಣದಲ್ಲಿ ಜೇನನ್ನು ಮಿಕ್ಸ್ ಮಾಡಿ ಒಂದು ಎಷ್ಟು ಜೇನು ಮುಗಿಯುದಿಲ್ಲ, ಇದು ಒಂದು ತಿಂತದೆ ಅವುಗಳ ಮರಿಗಳು ಹೊರಗೆ ಬಂದಾಗ.
ಹಾ. ಹ್ಮ್. ಹಾ.
ಹಾಗೆ ಇದರ
ಇದೀಗ ಎರಡು ಬಾಕ್ಸ್, ಒಂದು ಬಾಕ್ಸ್ ಅಲ್ಲಿ ಮೊಟ್ಟೆ, ಇನ್ನೊಂದು ಬಾಕ್ಸ್ ಅಲ್ಲಿ ಜೇನು.
ಹಾಗಲ್ಲ ಹಾಗಲ್ಲ, ಇದು ಎರಡು ಬಾಕ್ಸ್ ಅಲ್ಲ, ಬಾಕ್ಸ್ ಒಂದೇ.
ಹಾ. ಹಾ, ಅದರಲ್ಲಿ ಸೆಕ್ಷನ್.
ಆ ನಾವು ಸೆಟ್ ಹೌದು ಇದನ್ನ ಮಾಡಿಟ್ಟದ್ದು.
ಹೌದು.
ಇದು ಪಾರ್ಟಿಷನ್ ಮಾಡಿದ ಯಾಕೆಂತ ಹೇಳಿದ್ರೆ ಜೇನು ಒಂದು ಭಾಗದಲ್ಲಿ ಮಾಡ್ಲಿಕ್ಕೆ, ಇದರ ಆ ಮೊಟ್ಟೆಗಳು ಅದೆಲ್ಲ ಒಂದು ಭಾಗದಲ್ಲಿ ಮಾಡ್ಲಿಕ್ಕೆ ಅಂತ ಹೇಳಿ ಮಾಡಿದ್ದು.
ಹಾ. ಹಾ. ಹಾ.
ಅಲ್ಲಿ ಕಟ್ಟಿಡುವಾಗಲೇ ಹಾಗೆ ಸ್ವಲ್ಪ ಸ್ಲ್ಯಾಂಟ್ ಕೊಟ್ಟಿದ್ದೇನೆ.
ನೋಡಿ ಸ್ನೇಹಿತರೆ, ರಾಣಿಯನ್ನು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿ.
ಇದನ್ನು ನಾವು ಎಷ್ಟು ಜಾಗ್ರತೆಯಲ್ಲಿ ಸಾಧ್ಯ ಉಂಟೋ ಅಷ್ಟು ಜಾಗ್ರತೆಯಲ್ಲಿ ತೆಗಿಬೇಕು. ಅಂದ್ರೆ ಮೇನ್ ಹಾಳಾಗಬಾರ್ದು, ಇದು ಮೊಟ್ಟೆಗಳೆಲ್ಲ ಹುಡಿ ಆಗಬಾರ್ದು.
ಹಾ. ಹಾ. ಹಾ.
ಅದನ್ನು ಸ್ವಲ್ಪ ನಾವು ಜಾಗ್ರತೆಯಲ್ಲಿ ನೋಡಿಕೊಳ್ಬೇಕು. ಈಗ ಒಂದು ಮೊಜೆಂಟ್ ಪೆಟ್ಟಿಗೆಯಲ್ಲಿ ಎಳೆಯ ಮೊಟ್ಟೆ, ಬೆಳೆದ ಮೊಟ್ಟೆ, ಒಂದು ಮಧ್ಯಮ ಹಂತದ ಮೊಟ್ಟೆ ಅಂತ ಇರ್ತದೆ.
ಹ್ಮ್. ಹ್ಮ್. ಹ್ಮ್.
ನೋಡಿ ಇದೀಗ ಕಲರ್ ನೋಡಿ, ಇದು ಸ್ವಲ್ಪ ಡಾರ್ಕ್ ಆಗಿದೆ.
ಹ್ಮ್.
ಇದು ತುಂಬಾ ಬೆಳೆದದ್ದು, ಇನ್ನೊಂದು ವಾರದೊಳಗೆ ಹುಳಗಳು ಹೊರಗೆ ಬರುವಂತ ಮೊಟ್ಟೆಗಳಿದೆ.
ಮೊಟ್ಟೆಗಳು ಕಪ್ಪಾಗಿರೋದು.
ಇದು ನೋಡಿ ಈಗ ಜಸ್ಟ್ ಹೊರಗೆ ಬಂದಂತ ಹುಳಗಳು ನೋಡಿ, ಬಿಳಿ ಕಾಣ್ತದೆ.
ಓ.
ಇದು ಬಿಳಿ ಮೊಜೆಂಟಿ ಅಲ್ಲ, ಇದು ಜಸ್ಟ್ ಹೊರಗೆ ಬಂದ ಹುಳಗಳು.
ಹ್ಮ್. ಹಾ.
ಇವುಗಳು ಮೊಟ್ಟೆ ಒಡೆದು ಹೊರಗೆ ಬಂದ್ರೆ ಮತ್ತೆ ಬರೀ ಕೆಲಸ ಇಲ್ಲ ಅಂತಲ್ಲ, ಇವುಗಳು ಇವುಗಳ ಜೀವನ ಇರುವಷ್ಟು ಸಮಯ ಇವುಗಳಿಗೆ ರೆಸ್ಟ್ ಇಲ್ಲ, ಇನ್ನು ಕೆಲಸವೇ ಕೆಲಸ.
ಹ್ಮ್. ಹ್ಮ್. ಅಲ್ಲ,
ಜೇನು ಹುಳಗಳಲ್ಲಿ ಅದೊಂದು ಸಂಗತಿ ಅಂತ ಹೇಳಿದ್ರೆ
ಈಗ ಅದರಲ್ಲಿ ಸೈನಿಕ ಮತ್ತೆ ಶ್ರಮಿಕ ಅಂತ ಹೇಳಿ ಹೇಗೆ ಡಿವೈಡ್ ಆಗುದು?
ಎಲ್ಲ ಹುಳಗಳು ಕೂಡ ಶ್ರಮಿಕವೇ, ಅವುಗಳಲ್ಲಿ ಅವುಗಳೇ ಮಾಡಿಕೊಂಡಿರ್ತದೆ.
ಹ್ಮ್.
ಆ ಒಂದಿಷ್ಟು ಜ ಹುಳಗಳು ನೀವು ಇದು ಈ ಪೆಟ್ಟಿಗೆಯನ್ನು ಕಾಯ್ಬೇಕು ಅಂತೇಳಿ ಅಂತವುಗಳು ಆ ಕೆಲಸ ಮಾಡ್ತದೆ.
ಹಾ. ಹಾ.
ಇನ್ನು ಗೂಡಿನಲ್ಲಿ ಮರಣ ಸಂಗ್ರಹ ಆದದ್ದನ್ನು ಆ ಕೆಲಸ ಮಾಡಿ ಬೇಕಾದಾಗೆ ಮಾಡುವಂಥದ್ದು, ಈ ಪಾಟ್ಗಳು ಮಾಡುವಂಥದ್ದು, ಇದನ್ನೆಲ್ಲ ಇಡೀ ಅವುಗಳು ಕೆಲಸ ಮಾಡ್ತಾನೆ ಇರ್ತವೆ.
ಹ್ಮ್.
ಕಾಣ್ತಾ ಇದೆ ಜೇನು.
ಈಗ ಈಗ ಎಂತ ಹೇಳಿದ್ರೆ, ನಾವು ಈ ಪೆಟ್ಟಿಗೆಯನ್ನು ಹೀಗೆ ವಿವರಣೆ ಕೊಟ್ಟುಕೊಂಡು ಇದು ಮಾಡುವಾಗ ಪೆಟ್ಟಿಗೆ ಓಪನ್ ಮಾಡಿದ್ದು, ರಾಣಿ ಅಷ್ಟೊತ್ತಿಗೆ ಅದು ಅಡಗಿರ್ತದೆ.
ಹ್ಮ್. ಹ್ಮ್. ಹಾ.
ಈ ಇದರ ಎಡೆಯಲ್ಲಿ, ಈ ಮಯಣದ ಎಡೆಯಲ್ಲಿ ಎಲ್ಲಿ ಅಡಗಿದೆ ಅಂತ ಹೇಳಿ ಹುಡುಕ್ಲಿಕ್ಕೆ
ಎಷ್ಟು ದೊಡ್ಡ ಗಾತ್ರ ಇರ್ತದೆ ನಾರ್ಮಲ್ಗಿಂತದ್ದು?
ಆ ರಾಣಿ ಹುಳಕ್ಕೆ ಮತ್ತೆ ಇದಕ್ಕೆ ಸಾಮ್ಯತೆ ಇಲ್ಲದಾಗಿರ್ತದೆ.
ಹ್ಮ್.
ಸಾಮಾನ್ಯ ಕೋಲ್ಜೇನಿನ ಹುಳಗಳು ಹೇಗಿರ್ತದೆ ಆ ರೀತಿ ಇರ್ತದೆ ಇದರ ರಾಣಿ.
ಹ್ಮ್. ಹ್ಮ್.
ಕೆಲವೊಂದ್ಸತಿ ನಮಗೆ ಏನು ಇದರದ ಬಗ್ಗೆ ವಿಷಯವೇ ಗೊತ್ತಿಲ್ಲದಿದ್ರೆ ಅದು ಏನೋ ಒಂದು ಬೇರೆ ಹುಳ ಬಂದಿದೆ ಅಂತ ಹೇಳಿ ಬಿಸಾಡೋ ಸಂದರ್ಭ ಇರ್ತದೆ ರಾಣಿಯನ್ನೇ.
ಹ್ಮ್. ರಾಣಿಯನ್ನೇ ರಾಣಿಯನ್ನ
ಆದ್ರೆ ರಾಣಿ ಅದಕ್ಕೆ ಬೇಕಾಗಿ ನಮಗೆ ರಾಣಿ ಯಾವುದು ಅಂತ ಹೇಳಿ, ಮತ್ತೆ ಮೊಟ್ಟೆಗಳು ಏನು, ಜೇನೇನು, ಅರಸಿನ ಏನು, ಇದನ್ನು ತಿಳ್ಕೊಳ್ಳುವ ಒಂದು ಇದು ಬೇಕು, ಬೇಸಿಕ್ ನಾವು ತಿಳ್ಕೊಂಡಿರ್ಬೇಕು ಅಂತ ಹೇಳೋದು ಅದಕ್ಕೆ ಬೇಕಾಗಿ.
ಹ್ಮ್. Correct correct.
ಈಗ ನಾವು ತೆಗೆಯುವಾಗ ಇಲ್ಲಿ ನೋಡಿ ರಾಣಿ ಕೋಶ ನೋಡಿ, ಇದನ್ನು ಜಾಗ್ರತೆ ಮಾಡ್ಬೇಕು.
ಹಾ. ಹಾ. ಹ್ಮ್.
ಇದು ಯಾವ ಕಾರಣಕ್ಕೂ ಕೂಡ ಪೆಟ್ಟಾಗಬಾರ್ದು, ಒಂದು ಸ್ವಲ್ಪ ಕೂಡ ಪೆಟ್ಟಾಗಬಾರ್ದು.
ಒಂದ್ ಸ್ವಲ್ಪ ದೊಡ್ಡದಿತ್ತು.
ಆ ಇದು ಈಚೆ ಮಾಮೂಲು ಹುಳಗಳ ಕೋಶಕ್ಕಿಂತ ಸಾಮಾನ್ಯ ಒಂದು ಮೂರು ಪಾಲು ದೊಡ್ಡದುಂಟು ಇದು.
ಹಾ. ಹಾ, ದೊಡ್ಡದಿದೆ. ಹಾ, ಅದು ಒಂದೇಯಾ?
ಅಲ್ಲಲ್ಲ, ಇದೀಗ ನೋಡಿ ನಾವು ಇನ್ನು ಹುಡುಕ್ತಾ ಹೋದ್ರೆ ಇನ್ನು ಕೂಡ ಇರ್ಬೋದು.
ಹಾ.
ಇದು ಒಳ್ಳೆ ಬೆಳೆದ ಕೋಶ.
ಹಾ, ಬೇ
ಇದೀಗ ಒಂದು ನಾಲ್ಕು ದಿವಸದಲ್ಲಿ ಇದೀಗ ಹೊರಗೆ ಬರ್ಲಿಕ್ಕೆ ರಾಣಿ, ಅಂದ್ರೆ ಈ ರಾಣಿ ಮೊಟ್ಟೆ ಒಡೆದು ಹೊರಗೆ ಬರುವ ಬಂದ ಅಲ್ಲ ಬಂದ ಸಮಯದಲ್ಲಿ ಅದಕ್ಕೆ ಗೈನಿ ಅಂತ ಹೇಳುದು.
ಹ್ಮ್. ಚಾನ್ಸ್ ಇದೆ. ಹಾ.
ಅಂದ್ರೆ ಅದು ರಾಣಿ ಮೊಟ್ಟೆ ಇಡ್ಲಿಕ್ಕೆ ಶುರು ಮಾಡ್ಬೇಕಿದ್ರೆ ಮೊದಲಿನ ಸ್ಟೇಜ್ ಗೈನಿ ಅಂತ ಹೇಳುದು ಅದಕ್ಕೆ.
ಹಾ. ಹಾ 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 ಹಾ.
ಒಮ್ಮೆ ಮೊಟ್ಟೆ ಇಡ್ಲಿಕ್ಕೆ ಶುರು ಮಾಡಿದ ಮೇಲೆ ಅದು ರಾಣಿ.
ಅಲ್ಲ. ಹ್ಮ್.
ಇದರಲ್ಲಿ ರಾಣಿ ಇರ್ತದೆ. ಈಗ ನಾವು ಮೊದಲು ರಾಣಿ ಸಿಕ್ಕಿತು ಅಂತ ಹೇಳಿದ್ರೆ ಆ ರಾಣಿಯನ್ನು ನಾವು ಹೊಸತಕ್ಕೆ ಶಿಫ್ಟ್ ಮಾಡ್ಬೇಕು.
ಹ್ಮ್. ಹ್ಮ್. ಹ್ಮ್.
ಇಕೊಳ್ಳಿ ಇಲ್ಲಿ, ಇಲ್ಲಿ ರಾಣಿ ಇಕೊಳ್ಳಿ, ಇಲ್ಲಿ ಸಿಕ್ಕಿತು.
ಓ, ರಾಣಿ
ಅದಕ್ಕೆ ಪೆಟ್ಟು ಆಗ್ಬಾರ್ದು, ಭಾರಿ ಜಾಗ್ರತೆ, ಭಾರಿ ಜಾಗ್ರತೆ ಬೇಕು.
ಅಲ್ಲ, ರಾಣಿಯನ್ನು ರಾಣಿಯನ್ನು ನೋಡುವ ಒಂದು ಅವಕಾಶ ವೀಕ್ಷಕರಿಗೆಲ್ಲ.
ಹೌದೌದು. ಆದ್ರೆ ಏನು ಅಂತ ಹೇಳಿದ್ರೆ ಇದನ್ನು ಎಷ್ಟು ಜಾಗ್ರತೆ ಹೇಳಿದ್ರೆ ಅದಕ್ಕೆ ಪೆಟ್ಟಾಗ್ಲಿಕ್ಕೆ ಪೆಟ್ಟಾಗದಾಗೆ ನೋಡಿಕೊಳ್ಬೇಕು ನಾವು.
ಅಪರೂಪಕ್ಕೆ ಸಿಗುವಂತ ರಾಣಿ. ಎಲ್ಲಿ ಹೋಯ್ತದು?
ಇಲ್ಲುಂಟು ಇಲ್ಲುಂಟು ಇಲ್ಲುಂಟು.
ಹಾರಿ ಹೋಗುದಿಲ್ಲ ಹೊರಗಡೆ ಅದು?
ಇದಕ್ಕೆ ಹಾರ್ಲಿಕ್ಕೆ ಆಗುದಿಲ್ಲ.
ಹೌದಾ?
ಹಾ, ಈಗ ಒಂದ್ಸತಿ ರಾಣಿ ಮೊಟ್ಟೆ ಇಡ್ಲಿಕ್ಕೆ ಶುರು ಮಾಡಿದ್ರೆ ಅದಕ್ಕೆ ಮತ್ತೆ ಹಾರ್ಲಿಕ್ಕೆ ಆಗುದಿಲ್ಲ.
ಓ. ಹಾ. ಓ ಹೋ ಹೋ ಹೋ.
ಅದು ಇದರಲ್ಲಿ ಒಂದು ವಿಶೇಷ.
ಓ, ಅದು ಕರೆಕ್ಟ್ ಮಾಡಿದ್ದಾರೆ ಅಲ್ಲ?
ಹ
ಅದೊಂದು ಕರೆಕ್ಟ್ ಮಾಡಿದೆ ಅಂತ ಪ್ರಕೃತಿ, ರಾಣಿ ಹಾರದಾಗೆ.
ಹಾ ಹೌದು, ರಾಣಿ ಹಾರದಾಗೆ ಮಾಡಿದೆ.
ಇಲ್ಲಾಂದ್ರೆ ಎಲ್ಲೆಲ್ಲಿ ಹಾರ್ತಿತ್ತೇನೋ.
ಒಂದು ಸ್ವಲ್ಪ ಕೂಡ ಇದಕ್ಕಿಂತ ತಲೆ ಕೂದಲಿನ ಮೊನೆಯಷ್ಟು ಕೂಡ ಪೆಟ್ಟಾಗಬಾರ್ದು ಹೇಳಿದ್ರೆ ಅದಕ್ಕೆ ಅದೇ ಯಾಕಂದ್ರೆ ಅದು ಹಾಳಾಗಿ ಹೋಗ್ತದೆ.
ಹೌದು, ಅಲ್ಲಿ ಸಿಕ್ಕಿದೆ ನೋಡಿ, ಅಲ್ಲಿ ಸಿಕ್ಕಾಕೊಂಡಿದೆ.
ಹಾ, ಇದು ಸಿಕ್ಕಿ ಹಾಕೊಂಡು ತೊಂದರೆ ಇಲ್ಲ, ಬರ್ತದೆ. ಈ ರಾಣಿಯನ್ನು ನೀವು ಎಷ್ಟೊತ್ತು ಹಿಡಿದ್ರು ನಮ್ಮ ಕೈಯಿಂದ ಕೆಳಗೆ ಬೀಳ್ಬೋದಷ್ಟು ಹೊರತು ಇದಕ್ಕೆ ಹಾರ್ಲಿಕ್ಕೆ ಗೊತ್ತಿಲ್ಲ.
ಹಾ. ಹಾ. ಹಾರ್ಲಿಕ್ಕೆ ಆಗುದಿಲ್ಲ.
ಅದೇ ನಾನು ಆಗ ಗೈನಿ ಅಂತ ಹೇಳಿದಲ್ಲ, ಆ ಗೈನಿ ಹಾರ್ತದೆ.
ಹ್ಮ್. ಹಾ ಹಾ ಹಾ, ಸಣ್ಣ ಮರಿ.
ಅದು ಅದು ಜೋಡಿಯಾಗಿರುವುದಿಲ್ಲ, ಅದು ಆ ಮೊಟ್ಟೆಗಳು ಇದ್ದಷ್ಟು ಇದರಲ್ಲಿ
ಕರೆಕ್ಟ್ ಕರೆಕ್ಟ್. ಹಾ. ಓ.
ಇದು ಹಾರ್ಲಿಕ್ಕೆ ಆಗುದಿಲ್ಲ ನೋಡಿ.
ಹಾ, ರಾಣಿ ಹೀಗೆ ನಡ್ಕೊಂಡು ಹೋಗ್ತದೆ ಅಲ್ಲ?
ಇದೀಗ ರಾಣಿ ಇದು ಚುರುಕಾಗಿರುತ್ತದೆ, ಅತ್ಲಾಗ ಇತ್ಲಾಗ ಅತ್ಲಾಗ ಇತ್ಲಾಗ ತಿರುಗಾಡಿಕೊಂಡೇ ಇರುದು.
ಹ್ಮ್. ಹ್ಮ್.
ಇಡೀ ಗೂಡಿನ ಮೇಲ್ತನಿಕೆ ಆಗ್ಬೇಕಲ್ಲ ಅದಕ್ಕೆ.
ಹೌದೌದು ಹೌದು. ಶಿಫ್ಟ್ ಮಾಡ್ತೀರಾ?
ಇದನ್ನೀಗ ಶಿಫ್ಟ್ ಮಾಡುದು ಇದಕ್ಕೆ. ಇಷ್ಟು ಮೊಟ್ಟೆಗಳೆಲ್ಲ ಉಂಟಲ್ಲ, ಸರಿ ಸರಿ ಅರ್ಧದ ಹಾಗೆ ನೋಡಿ.
ಹ್ಮ್. ಹ್ಮ್.
ಇದು ಎಳೆಯ ಮೊಟ್ಟೆ.
ಹ್ಮ್.
ಎಳೆಯ ಮೊಟ್ಟೆ ಹೇಗೆ ಅಂತ ಹೇಳಿದ್ರೆ ನೋಡಿ, ಇಂಥ ಕಪ್ಪಿನ ರಚನೆಗಳಿರ್ತದೆ ನೋಡಿ, ಇದು ಕಾಣ್ತದಲ್ಲ ಕಪ್ಪುಗಳಾಗಿ.
ಹ್ಮ್. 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 ಹೌದು.
ಅದು ಇನ್ನು ಅದರಲ್ಲಿ ಆಹಾರ ಸಂಗ್ರಹ ಮಾಡಿ ಈ ರಾಣಿ ರಾಣಿ ಬಂದು ಅದರಲ್ಲಿ ಮೊಟ್ಟೆ ಇಡುವಂತ ಆ ಕ್ರಮ.
ಹ್ಮ್. ಕ್ರಮ.
ಇಂಥ ಹಂತದ ಮೊಟ್ಟೆಗಳು ಸ್ವಲ್ಪ ಸ್ವಲ್ಪ ಮಾಯಣ ಮೊಟ್ಟೆ ಇಡ್ಲಿಕ್ಕಾದಂಥ ಎಳೆಯ ಮೊಟ್ಟೆ ಇಡುವಂತ ಹಂತದ ಸ್ವಲ್ಪ.
ಹ್ಮ್. ಕರೆಕ್ಟ್. ಹ್ಮ್.
ಅದರಲ್ಲಿ ನಾವೀಗ ಈ ಹಳೆ ರಾಣಿಯನ್ನು ಹೊಸ ಪೆಟ್ಟಿಗೆಗೆ ನೋಡಿ, ಹಳೆ ರಾಣಿಯನ್ನು ಹೊಸ ಪೆಟ್ಟಿಗೆಗೆ ಕೊಟ್ಟೆ.
ಹ್ಮ್. ಹ್ಮ್.
ಇಲ್ಲಿ ಗೂಡಿನ ರಕ್ಷಣೆಗೆ ಬೇಕಾದಂತಹ ಮಯಣಗಳು ಅದು ಸ್ವಲ್ಪ.
ಹ್ಮ್. ಹ್ಮ್. ಒಂದಷ್ಟು ಸೈನಿಕರು ಸೈನಿಕರಿದ್ದಾರೆ ಅದರೊಟ್ಟಿಗೆ.
ಇನ್ನು ಅಲ್ಲ ನೋಡಿ, ಅಲ್ಲ ಅದಕ್ಕಿಂತ ಸ್ವಲ್ಪ ಬೆಳೆದಂತಹ ಮೊಟ್ಟೆ ಅಂದ್ರೆ ಈ ಇದರಲ್ಲಿ ಈಗ ಇನ್ನು
ಹ್ಮ್. ಹಾ, ಎಲ್ಲ ಬಗೆದು ಬೇಕಲ್ಲ. ಹಾ. ಬಿಳಿಯಾಗಿರೋದು.
ಹೌದು ಸ್ವಲ್ಪ ಬಿಳಿಯಾಗಿ ಕಾಣ್ತದೆ ಅಂತದ್ದು.
ಹಾ. ಹಾ.
ಅದರಲ್ಲಿ ಇದು ಇಲ್ಲಿ ಉಂಟು ನೋಡಿ, ಇಲ್ಲಿ ಉಂಟು ಇಂಥ ಮೊಟ್ಟೆಗಳು ಸ್ವಲ್ಪ.
ಹಾ. ಹಾ. ಬೇಕು ಹ್ಮ್.
ಅಂದ್ರೆ ಮೂರು ಹಂತದಲ್ಲಿ ಇರ್ತದೆ.
ಕರೆಕ್ಟ್.
ಆ ಹಂತಗಳು ಈ ರಾಣಿ ಪುನಃ ಇಲ್ಲಿ ಕೆಲಸ ಎಲ್ಲ ಮಾಡಿ ಮೊಟ್ಟೆ ಇಡ್ಲಿಕ್ಕೆ ಶುರು ಮಾಡಿ ಡೆವಲಪ್ ಆಗುವಲ್ಲಿವರೆಗಿನ ಹುಳಗಳು ಬೇಕಲ್ಲ, ಅದಕ್ಕೆ ಬೇಕಾಗಿ ಆ ಮೂರು ಹಂತದ ಮೊಟ್ಟೆಗಳನ್ನು ಕೊಡುದು.
ಮೂರು ಹಂತಗಳು ಬೇಕಲ್ಲಿಗೆ. ಹಾ. ಹ್ಮ್.
ಈಗ ಹಳೆ ಪೆಟ್ಟಿಗೆಗೆ ನೋಡಿ ಒಳ್ಳೆ ಬೆಳೆದಂತಹ ಒಂದು ರಾಣಿ ಕೋಶ ಉಂಟು ಇಲ್ಲಿ, ಅದು ಸಾಕು ಅದಕ್ಕೆ.
ಹಾ. ಹೌದು. ಹಾ.
ಅದು ಇನ್ನು ಒಂದು ವಾರದಲ್ಲಿ ಹೊರಗೆ ಬರ್ತದೆ, ಮತ್ತೆ ಬಾಕಿ ಹೊರಗೆ ಹಾರಿ ಜೋಡಿಯಾಗಿ ಪುನಃ ಬಂದು ಇದರಲ್ಲಿ ಮರಿ ಇಡ್ಲಿಕ್ಕೆ ಶುರು ಮಾಡ್ತದೆ, ಮೊಟ್ಟೆ ಇಡ್ಲಿಕ್ಕೆ ಶುರು ಮಾಡ್ತದೆ, ಅದಕ್ಕೆ ಸಾಕಾಗ್ತದೆ.
ಹಾ. ಹಾ. ಹೌದು. ಹಾ.
ಅಂದ್ರೆ ಇದು ಸೆಟ್ ಆದ ಕಾರಣ ಇದಕ್ಕಷ್ಟು ಗಲಿಬಿಲಿ ಆಗದೆ ಸರಿಯಾಗಿ ಸೆಟ್ ಆಗ್ತದೆ.
ಹ್ಮ್. ಹ್ಮ್.
ಇದರಲ್ಲಿ ಹೊಸ ಪೆಟ್ಟಿಗೆಗೆ ಹೋಗುವಾಗ ಹಳೆ ರಾಣಿಯೇ ಕೊಟ್ರೆ ಇವುಗಳು ಕೂಡ ಹಾಗೆ ಒಂದು ಸ್ವಲ್ಪ ಸೇಫ್ಟಿ ಜಾಸ್ತಿ ಇರ್ತದೆ.
ಹ್ಮ್. ರೆಡಿ. ಹಾ.
ಇದಕ್ಕೆ ಇನ್ನು ಸ್ವಲ್ಪ ಆಹಾರ ಆಹಾರ ಅಂತ ಹೇಳಿದ್ರೆ ಈ ಅರಸಿನ ಅಂದ್ರೆ ಪರಾಗಗಳನ್ನು ಮತ್ತೆ ಜೇನನ್ನು ತಂದಿಟ್ಟದುಂಟಲ್ಲ, ಅದನ್ನು ಒಂದು ಸ್ವಲ್ಪ ದಿವಸಕ್ಕಾಗುವಷ್ಟು ಮಾತ್ರ ಕೊಡಬೇಕು, ಹೆಚ್ಚು ಕೊಡಬಾರ್ದು.
ಹಾ, ಏನು ಆಹಾರ? ಹಾ. ಹ್ಮ್. ಹೆಚ್ಚು ಕೊಟ್ರೆ ಅಲ್ಲೇ ತಿಂದ್ಕೊಂಡಿರ್ತಾವ?
ಹೆಚ್ಚು ಕೊಟ್ಟರೆ ಅಲ್ಲಿ ತಿಂದುಕೊಂಡಿರುವುದಲ್ಲ, ಅವುಗಳಿಗೆ ಕೆಲಸ ಜಾಸ್ತಿ ಇದ್ದ ಕಾರಣ ಈ ಜೇನನ್ನು ಕೂಡ ಜಾಸ್ತಿ ಕೊಟ್ಟರೆ ಜೇನು ಹುಳಿ ಬರ್ತದೆ.
ಹ್ಮ್. ಹ್ಮ್. ಹಾ.
ಹುಳಿ ಬಂದಾಗುವಾಗ ಆ ಪೆಟ್ಟಿಗೆಯ ಒಳಗಿನ ವಾತಾವರಣ ಹುಳಿಯಾಗಿ ಅದು ಹಾಳಾಗುವ ಸಂದರ್ಭ ಜಾಸ್ತಿ ಇರ್ತದೆ.
ಹಾ.
ಆದ ಕಾರಣ ಹೆಚ್ಚು ಜೇನನ್ನು ಕೊಡಬಾರ್ದು, ಸ್ವಲ್ಪ ಕೊಟ್ಟರೆ ಸಾಕು.
ಹಾ. ಸ್ವಲ್ಪ ಇಟ್ಟಿದ್ದೀರಿ ಈಗಲ್ಲ.
ಇದರಲ್ಲಿ ಒಂದು ರಾಣಿ ಕೋಶ ಇತ್ತು ನೋಡಿ, ಎರಡು ರಾಣಿ ಕೋಶ ಇತ್ತು, ಇದು ಬೇಡ, ಇದನ್ನು ನಾವು ಒರಿಜಿನಲ್ ಪೆಟ್ಟಿಗೆಯಲ್ಲಿ ಇಡುವ.
ಹ್ಮ್. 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 ಹ್ಮ್.
ಈಗ ನಾವು ಮತ್ತೆ ಅಲ್ಲಿ ಮಾಯಣವನ್ನು ಉಜ್ಜಿಕೊಡುದು.
ಹ್ಮ್.
ಇದರ ಮೇನ್ ಎಂಟ್ರೆನ್ಸಿಗೆ ಸ್ವಲ್ಪ ಇದಕ್ಕೆ ಬೇಕಾದಷ್ಟು ಆಯ್ತು.
ಹ್ಮ್.
ಆ ಎಳೆ ಮೊಟ್ಟೆ ಆಯ್ತು, ಸ್ವಲ್ಪ ಬೆಳೆದದ್ದು ಆಯ್ತು, ಅದಕ್ಕಿಂತ ಬೆಳೆದದ್ದು ಆಯ್ತು, ರಾಣಿಯೂ ಆಯ್ತು, ಇದಕ್ಕೆ ಬೇಕಾದ ಆಹಾರಗಳು ಆಯ್ತು ಇಲ್ಲಿ, ಅರಸಿನ ಮತ್ತೆ ಜೇನು ಅದೆಲ್ಲ ಆಯ್ತು.
ಹ್ಮ್. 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 ಹ್ಮ್.
ಇನ್ನೀಗ ಬೇಕಾದ ಅಂತ ಹೇಳಿದ್ರೆ ಇದಕ್ಕೆ ಹುಳಗಳು.
ಹ್ಮ್.
ಈಗ ಸ್ವಲ್ಪ ಹುಳಗಳು ಉಂಟು ಎಳೆಯದ್ದು, ಅದು ಸಾಕಾಗುದಿಲ್ಲ.
ಹ್ಮ್. ಹ್ಮ್.
ಈಗ ಅದನ್ನು ಹೇಗೆ ಸೆಟ್ ಮಾಡುದು ಹೇಳಿದ್ರೆ, ನಾವು ಆಗ ಟ್ರ್ಯಾಪ್ ಮಾಡಿದಂತಹ ಹುಳಗಳಿತ್ತು ನೋಡಿ, ಅದನ್ನು ಇದರ ಈ ಪೆಟ್ಟಿಗೆ ಎಂಟ್ರೆನ್ಸ್ ಅನ್ನು ಮುಚ್ಚುದು, ಹೀಗೆ ಎಂಟ್ರೆನ್ಸ್ ಅನ್ನು ಹೀಗೆ ಬಂದ್ ಮಾಡುದು.
ಹ್ಮ್. ಹ್ಮ್. ಯಾಕೆ ಅದು ಬಂದ್ ಮಾಡೋದು?
ಅದು ಈಗ ನಾವು ಹಾಕಿದಂತಹ ಹುಳಗಳು ಹೊರಗೆ ಹೋಗಬಾರ್ದು, ಇವತ್ತಿದ್ರಲ್ಲೇ ಇರಬೇಕು.
ಹೋಗಬಾರ್ದು. ಹ್ಮ್.
ಈ ಹುಳಗಳನ್ನು ಹಾಕುವುದು ಹೇಗೆ ಹೇಳಿದ್ರೆ, ಇದನ್ನು ಹೀಗೆ ಬಿಟ್ಟರೆ ಹಾರ್ತದೆ, ಅದಕ್ಕೆ ಬೇಕಾದ್ರೆ ಸ್ವಲ್ಪ ಹೀಗೆ
ಹ್ಮ್. ಹ್ಮ್.
ನೀರು ಸ್ಪ್ರೇ ಕೊಡುದು ಇಷ್ಟೇ ಈ ನಾವು ಟ್ರ್ಯಾಪ್ ಮಾಡಿದಂತ ಹುಳಗಳಿಗೆ.
ಯಾವುದಕ್ಕೆ? ಹುಳಗಳಿಗೆ. ಹಾ.
ಅಥವಾ ಅವುಗಳು ಸ್ವಲ್ಪ ಒದ್ದೆ ಆಗಿ ಅವುಗಳಿಗೆ ಪಕ್ಕ ಹಾರ್ಲಿಕ್ಕೆ ಆಗುದಿಲ್ಲ.
ಹ್ಮ್. ಹಾ.
ಈ ಹುಳಗಳು ನೋಡಿ ಹಾರುವ ಹಾಗೆ ಇದಕ್ಕೆ ಹಾರ್ಲಿಕ್ಕೆ ಆಗುದಿಲ್ಲ.
ಹೌದು. ಹಾ.
ಇದನ್ನೀಗ ಚಂಡಿ ಆಯ್ತು.
ಹಾ.
ಈ ಹುಳಗಳನ್ನು ಇದಕ್ಕೆ ಈಗ ಹೀಗೆ ಹೊಡೆದು ಹಾಕುದು ನೋಡಿ, ಹಾರ್ಲಿಕ್ಕೆ ಆಗ್ಲಿಲ್ಲ.
ಓ, ಭಯಂಕರ ಐಡಿಯಾ. ಹಾ.
ನಾವು ಅಷ್ಟೊತ್ತಿಗೆ ಹಾರಾಡುವಷ್ಟೊತ್ತಿಗೆ ನಮಗೆ ಇದನ್ನು ಮುಚ್ಚಿ ಆಯ್ತು.
ಹಾ.
ಇನ್ನು ಇವುಗಳು ಹಾರ್ಲಿಕ್ಕಿಲ್ಲ.
ಅಲ್ಲ,
ಇದೀಗ ಈ ಹುಳಗಳು ಬಂಧನ ಆಯ್ತು.
ಹೌದು, ಬಂದಾಗಿದೆ.
ಇಲ್ಲಿ ಎಂಟ್ರೆನ್ಸ್ ನೋಡಿ, ಎಂಟ್ರೆನ್ಸ್ ಬಂದಾಯ್ತು, ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹೌದು. ಹಾ.
ಇವತ್ತಿನ ದಿವಸ ಅವುಗಳಿಗೆ ಹೀಗೆ ಇದ್ರೆ ಆಯ್ತು.
ಹಾ.
ಈಗ ಇದನ್ನು ಇನ್ನು ಈ ಪೆಟ್ಟಿಗೆ ಸೈಡ್ ಅಲ್ಲಿ ಎಲ್ಲಿಯಾದ್ರೂ ಸ್ವಲ್ಪ ಗ್ಯಾಪ್ ಉಂಟು ಹಾರ್ತದೆ ಅಂತ ಹೇಳಿದ್ರೆ ಒಂದು ಪ್ಲಾಸ್ಟರ್.
ಹಾ. ಹಾ. ನೋಡಿ ಸ್ನೇಹಿತರೆ, ಪಾಲ್ ಮಾಡಿದ ಮೇಲೆ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳಿ ಅದಕ್ಕೆ ಬರೆದ್ರು. ಅದರೊಟ್ಟಿಗೆ ಕ್ಯೂ ಅಂದ್ರೆ ರಾಣಿಯನ್ನು ಅದಕ್ಕೆ ಕೊಟ್ಟಿದ್ದೇವೆ ಅಂತ ಹೇಳಿ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅಂದ್ರೆ ಅವರಿಗೆ ಗೊತ್ತಾಗುವ ಕಾರಣಕ್ಕೋಸ್ಕರ.
ಈಗ ಇದಕ್ಕೆ ನಾವು ಟ್ರ್ಯಾಪ್ ಮಾಡಿದಂತ ಹುಳಗಳನ್ನು ಹಾಕಿದ್ದೇವೆ.
ಹ್ಮ್.
ಈಗ ಒಂದ್ ಸಮಯ ನಾವು ಟ್ರ್ಯಾಪ್ ಮಾಡದೆ ಹುಳಗಳನ್ನು ಟ್ರ್ಯಾಪ್ ಮಾಡದೇ ಇದ್ದೇವೆ ಅಂತ ಹೇಳಿದ್ರೆ ಈಗ ರಾಣಿಯನ್ನೆಲ್ಲ ಸೆಟ್ ಮಾಡಿ ಆಯ್ತು.
ಹ್ಮ್. ಹ್ಮ್. ಹ್ಮ್.
ಅದು ಒರಿಜಿನಲ್ ಎಲ್ಲಿತ್ತು ಆ ಜಾಗದಲ್ಲಿ ಈ ಹೊಸ ಪೆಟ್ಟಿಗೆಯನ್ನು ಹೀಗಿಡುದು.
ಹಾ. ಹಾ.
ಈ ಹೊಸ ಪೆಟ್ಟಿಗೆಯನ್ನು ಹೀಗಿಟ್ಟಾಗುವಾಗ ಅದರ ಎಂಟ್ರೆನ್ಸಿಗೆ ನಾವು ಸ್ವಲ್ಪ ಮರಣವನ್ನು ಉಜ್ಜಿ ಕೊಟ್ರೆ ಈ ಹುಳಗಳೆಲ್ಲ ಇದೇ ಜಾಗಕ್ಕೆ ಬರ್ತದೆ, ಹೊರಗೆ ಕೆಲಸಕ್ಕೆ ಹೋದಂತಗಳು.
ಹಾ. ಹಾ. ಹಾ.
ಒಂದು ಅರ್ಧ ಗಂಟೆ ಆಗುವಷ್ಟೊತ್ತಿಗೆ ಇದಕ್ಕೆ ಬೇಕಾದ ಹುಳಗಳು ಬಂದು ಸೇರಿಕೊಂಡಿರ್ತದೆ.
ಹಾ.
ಅಷ್ಟಾಗುವಾಗ ಇದರ ಎಂಟ್ರೆನ್ಸ್ ಬಂದ್ ಮಾಡುದು, ಈ ಹೊಸ ಪೆಟ್ಟಿಗೆಯನ್ನು ತೆಗ್ ತೆಗೆಯುದು.
ಹಾ.
ಹಳೆ ಪೆಟ್ಟಿಗೆ ಇಲ್ಲಿ ಏನಿತ್ತು ಅದನ್ನು ಇಲ್ಲಿಡುದು, ಯಾಕಂದ್ರೆ ಇಲ್ಲಿ ರಾಣಿ ಕೋಶ ಇದ್ದ ಒಕ್ಕಲು ಬರ್ತದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹೀಗೆ ಮಾಡಿದರೆ ಎರಡು ಸೆಟ್ ಬೇರೆ ಬೇರೆ ಆಗಿ ಸರಿ ಸಿಗ್ತದೆ, ರೆಡಿ ಆಗ್ತದೆ.
ರೆಡಿ ಆಗ್ತದಲ್ಲ,
ಇದರಲ್ಲಿ ನೋಡಿ, ಈಗ ಜೇನು ಒಂದು ಸೈಡಿನಲ್ಲಿ ಉಂಟು ಅಂತ ಹೇಳಿದ್ದೇನೆ,
ಹ್ಮ್. ಸಟ್ಟೆ ತೆಗೆಯುದು.
ಸೆಟ್ ಅನ್ನೇ ತೆಗ್ ತೆಗೀಲಿಕ್ಕೆ ಸುಲಭ ಆಗ್ತದೆ.
ಹ್ಮ್.
ಇದರಲ್ಲಿ ಈಗ
ಅದಕ್ಕೆ ಫುಲ್ ಅಂಟಿರುದಿಲ್ಲ ಅಲ್ಲ ಬಾರ್ಡ್ರಿಗೆ?
ಫುಲ್ ಅಂಟಿರುದಿಲ್ಲ, ಅಂಟಿರ್ತದೆ ನಮಗೆ ಇಂಥ ಬಾಕ್ಸ್ಗಳಾದ್ರೆ ತೆಗೀಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳಿ.
ಹಾ. ಅಲ್ಲ.
ನೋಡಿ, ಇದೀಗ ಇಷ್ಟು ಫುಲ್ ಜೇನು.
ಹಾ.
ಇದ್ರಲ್ಲಿ ಈಗ ಪೆಟ್ಟಿಗೆಯಲ್ಲಿ ಹೀಗೆ ಚೆಲ್ಲಿದ್ದನ್ನು ಹೀಗೆ ಬಿಡಬಾರ್ದು, ಇದನ್ನು ಕ್ಲೀನ್ ಮಾಡಬೇಕು.
ಹಾ. ಅದೇಕೆ?
ಅದನ್ನು ಹೀಗೆ, ಯಾಕಂದ್ರೆ ಇದು ಈ ಹುಳಗಳಿಗೆ ಆಚೆ ಪೆಟ್ಟಿಗೆ ಜೇನಿನಾಗೆ ಒಮ್ಮೆಲೆ ಹೀರುವಂತ ಇದು ಕೆಪಾಸಿಟಿ ಕಡಿಮೆ.
ಹ್ಮ್. ಹಾ.
ಇವುಗಳಿಗೆ ಇದನ್ನು ಕ್ಲೀನ್ ಮಾಡ್ಲಿಕ್ಕೆ ತುಂಬಾ ದಿವಸ ಬೇಕಾಗ್ತದೆ.
ಹೌದೌದು.
ಆದ ಕಾರಣ ಅದನ್ನು ನಾವು ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟು ಕ್ಲೀನ್ ಮಾಡಬೇಕು. ಸ್ವಲ್ಪ ಟೇಸ್ಟ್ ನೋಡ್ತೀರಾ,
ಹ್ಮ್. ಇವರಿಗೆ ಕೊಡುವ ನಮ್ಮ ಯುವ ನಾಯಕರಿಗೆ. ಮನೀಶ್ ಗಾಂಭೀರ್ ಅವರಿದ್ದಾರೆ ನಮ್ಮ ಜೊತೆ. ಜೇನು ಟೇಸ್ಟ್ ಮಾಡ್ಲಿಕ್ಕೆ ಆಗದಿಂದ ಆಸೆ ಪಡ್ತಾ ಇದ್ದಾರೆ.
ಕಾಯ್ತಾ ಇದ್ದಾರಲ್ಲ,
ಆಗದಿಂದ ಅಂಗಾರ್ತಾ ಇರ್ತಾರೆ ನಮ್ಮಲ್ಲಿ ತುಳುವಲ್ಲಿ ಒಂದು ಹೊರಟಿದೆ ಅಂಗಾರದು ಅಂತ ಹೇಳಿ, ಹಾಗೆ ಅಂಗಾರ್ತಾ ಇದ್ದಾರೆ.
ತಗೊಳ್ಳಿ.
ಅಲ್ಲ, ಆವಾಗಿಂದ ಕಾಯ್ತಾ ಇದ್ದೆ ಯಾವ ಕೊಡ್ತಾರೆ ಅಂತ.
ಹೇಗಿದೆ? ಖಾಲಿ ಅಲ್ಲಾಡಿಸಿದ್ರೆ ಆಗುದಿಲ್ಲ, ಹೇಳ್ಬೇಕಲ್ಲ.
ಸೂಪರ್ ಸೂಪರ್.
ಅಲ್ಲ,
ನಾನು ಫಸ್ಟ್ ಟೈಮ್ ನೋಡ್ ಟೇಸ್ಟ್ ಮಾಡ್ತಾ ಇದ್ದೇನೆ, ಖುಷಿ ಆಗ್ತದೆ.
ಹೌದಾ?
ಮರಣ ತಿನ್ನಬೇಡಿ, ಬಾಯಲ್ಲಿ ಹಾಕಿ ಚೀಪಿ.
ಹಿಂದೆ ಇಲ್ಲ ಈಶ್ವರಿಗೆ,
ಸಾಕಲ್ಲ?
ಆ
ಹಿಂದೆ ಇಲ್ಲ ಈಶ್ವರಿಗೆ.
ಮೊಜಂಟಿ ತಿನ್ನಿಲ್ಲ, ನಾರ್ಮಲ್ ತಿಂದಿದ್ದೇನೆ, ಮೊಜಂಟಿ ತಿನ್ನಿಲ್ಲ.
ಅಲ್ಲ, ಇಲ್ಲ, ನಂಗೆ ಬೇಡ, ನಂಗೆ ಬೇಡ, ನಂಗೆ ಬೇಡ ಬೇಡ.
ಇಲ್ಲ ಶಿವಪ್ರಸಾದ್, ಸ್ವಲ್ಪ ನೀವು ಟೇಸ್ಟ್ ಮಾಡಿ, ಯಾಕಂದ್ರೆ ಒಂದು ಸೈಡ್ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ವ್ಯತ್ಯಾಸ ಇರ್ತದೆ.
ಅಲ್ಲ. ಹ್ಮ್ ಅಲ್ಲ.
ಟೇಸ್ಟ್ ನೋಡಿ,
ಓಹೋ.
ಸರಿ.
ನಿಮ್ಗೆ ಬೇಕಾದ್ರೆ ಪೂರ ತಿನ್ನಿ.
ಹ್ಮ್
ಚೆನ್ನಾಗಿದೆ. ಸಾಕು, ಚಿಕ್ಕದು ಸಾಕು.
ತಿನ್ನೋದು ನೋಡಿ, ಧರ್ಮಕ್ಕೆ ಸಿಕ್ಕಿತು ಅಂತ ಹೇಳಿ ಮನೀಶ್ವರು ಅದನ್ನು ಜೋಡಿಸಿಟ್ಟಾಯ್ತು. ಈಗ ಮೊದಲು ಯಾವುದು ಇತ್ತು ಆ ಡಬ್ಬವನ್ನು ಪುನಃ ಅದನ್ನು ಜೋಡಿಸ್ತಾರೆ, ಹೇಳಿ ಸರ್.
ಈಗ ಒರಿಜಿನಲ್ ಪೆಟ್ಟಿಗೆಯನ್ನು ವಾಪಸ್ ನೋಡಿ, ಇದರಿಂದ ಪಾಲ್ ಮಾಡಿ ಇಟ್ಟಾಯ್ತು.
ಹಾ.
ಅದಕ್ಕೆ ಬೇಕಾದ ಹುಳುಗಳನ್ನು ಅದಕ್ಕೆ ಸೆಟ್ ಮಾಡಿ ಆಯ್ತು.
ಹಾ.
ಈಗ ಇದರದ್ದು ಜೇನು ಕೂಡ ತೆಗ್ದಾಯ್ತು.
ಹಾ.
ಇನ್ನು ಇದನ್ನು ಆ, ಇದಕ್ಕೆಲ್ಲ ಬೇಕಾದ್ದೆಲ್ಲ ಉಂಟು ನೋಡಿ, ರಾಣಿ ಕೋಶ ಉಂಟು, ಮೊಟ್ಟೆ ಉಂಟು, ಎಲ್ಲ ಉಂಟು.
ಹ್ಮ್ ಎಲ್ಲ ಬಗೆದುಂಟು.
ಎಲ್ಲ ಇದರಲ್ಲಿ ಒರಿಜಿನಲ್ ಇದ್ದದ್ದು, ಆದ ಕಾರಣ ಇದಕ್ಕೆ ಹೆಚ್ಚೇನು ಇದೇ ಆಗ್ಲಿಕ್ಕಿಲ್ಲ.
ಹೌದು. ಹ್ಮ್ ಹ್ಮ್
ಇನ್ನು ಅವುಗಳು ಸೆಟ್ ಆಗ್ತದೆ. ಇದಕ್ಕಿಂದ ಬೇಕಾದ ಹುಳಗಳು ಹೇಗೆ ಅಂತ ಹೇಳೋದಕ್ಕೆ ನೋಡಿ, ಈಗ ಹೊರಗೆ ಹೋದಂತ ಕೆಲಸಕ್ಕೆ ಹೋದಂತ ಹುಳಗಳಿರ್ತದೆ.
ಹ್ಮ್ ಹೌದು.
ಅದು ಇದನ್ನೀಗ ಸೆಟ್ ಮಾಡುದು, ವಾಪಸ್ ಇದು ಎಲ್ಲಿ ಇತ್ತು ಅಲ್ಲೇ ಇಟ್ಟು ಬಿಟ್ರೆ ಇವತ್ತು ಕೆಲಸಕ್ಕೆ ಹೋದಂತ ಹುಳಗಳು ತುಂಬಾ ಇರ್ತದೆ, ಅದು ಇದಕ್ಕೆ ಬಂದು ಸೆಟ್ ಆಗ್ತದೆ.
ಹ್ಮ್ ಹಾ. ಹಾ. ಹಾ, ಅದು ಬರುವಾಗ ಸ್ವಲ್ಪ ಚೇಂಜ್ ಆದ್ರಿಂದ ಕನ್ಫ್ಯೂಸ್ ಆಗುದಿಲ್ಲ ಅದಕ್ಕೆ?
ಇಲ್ಲ ಇಲ್ಲ, ಇವುಗಳ ಜಾಗ ಸೆಟ್ ಆಗಿರ್ತದಲ್ಲ ದಯಕ್ಕೆ ಬರುದು ಅಂತೇಳಿ ಅಲ್ಲಿಗೆ ಬಂದು ಸೆಟ್ ಆಗಿ ಹೊಳ್ತದೆ.
ಹ್ಮ್ ಹಾ. ಹಾ. ಈಗ ಅಷ್ಟೇ ಕೆಲಸ.
ಇದನ್ನು ಈಗ ಅಷ್ಟು ಇದನ್ನು ಆ ಕೆಲಸ ಎಲ್ಲ ಆಯ್ತು ನಮ್ಮದು.
ಅದಕ್ಕೆ ಇದು ಗಮ್ ಟೇಪ್ ಹಾಕ್ಲಿಕ್ಕಿಲ್ಲ ಸೈಡಿಗೆ?
ಇನ್ನು ಬೇಡ, ಇದಕ್ಕೆ ಇದಕ್ಕೆ ತನ್ನ ಅದರಲ್ಲಿ ಒರಿಜಿನಲ್ ಮೇಣಗಳೇ ಉಂಟಲ್ಲ, ಅವುಗಳು ಈಗ ಒಂದು ಒಂದು ಗಂಟೆ ಹೊತ್ತಿನಲ್ಲಿ ಆ ಅದರ ಇದನ್ನೆಲ್ಲ ಬಂದ್ ಮಾಡಿಕೊಳ್ತದೆ.
ಹಾ. ಹೌದಲ್ಲ?
ಇವುಗಳು ಬೇರೆ ಇರುವೆಗಳೆಲ್ಲ ಬರದಾಗ ಅವೇ ಸೆಟ್ ಮಾಡಿಕೊಳ್ತದೆ.
ಹಾ. ಹಾ.
ಇದನ್ನ ಅದೇ ಜಾಗದಲ್ಲಿ ಇಟ್ಟು ಬಿಟ್ರೆ ಆಯ್ತು.
ಹ್ಮ್.
ಈಗ ನಮಗೆ ಜೇನು ಇಷ್ಟೇ ಸಿಕ್ಕಿದೆ ಅಂತ ಹೇಳಿ ಹೇಳಲಿಕ್ಕೆ ಈಗ ಈಗ ಏನಂತ ಹೇಳಿದ್ರೆ ಈಗ ಜೇನು ಅಭಿವೃದ್ಧಿ ಆಗುವ ಕಾಲ ಆದ ಕಾರಣ ನೋಡಿ ರಾಣಿ ಕೋಶ ಸಿಕ್ಕಿತ್ತು ನಮಗೆ, ನಾವು ಪಾಲು ಮಾಡಿ ಇಟ್ಟಿದ್ದೇವೆ.
ಹ್ಮ್. ಹ್ಮ್. ಹ್ಮ್.
ಇನ್ನು ಫೆಬ್ರವರಿಯಿಂದ ನಂತರ ನಮಗೆ ಜೇನು ತೆಗೆಯುವ ಸಮಯ ಬರುದು, ಅವಾಗ ಇದಕ್ಕಿಂತ ಜಾಸ್ತಿ ಇರ್ತಿತ್ತು.
ಹ್ಮ್.
ಈಗ ನಾವು ತೆಗೆದದ್ದು ಅನ್ಸೀಸನ್ ಆಯ್ತು ಅದು, ಆದ್ರೂ ಕೂಡ ಇಷ್ಟು ಜೇನು ಸಿಕ್ಕಿದೆ,
ಹ್ಮ್. ಅಲ್ಲ, ಓಕೆ ಸರ್, ನಿಮಗೆ ಜೇನು ಬೇಕಾದರೂ ಅಥವಾ ಜೇನು ಪೆಟ್ಟಿಗೆ ಬೇಕಾದ್ರೆ ನಿಮ್ಮ ಸಂಪರ್ಕ ಮಾಡ್ಬೋದಲ್ಲ?
ಮಾಡ್ಬೋದು.
ನಿಮ್ಮ ನಂಬರನ್ನು ಹಾಕ್ತೇವೆ.
ಹಾಗೆ.
ಹಾಗೆ ಮೊನ್ನೆ ಒಂದು ಮಾಹಿತಿ ಕೊಟ್ಟಿದ್ರಿ, ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು. ಈಗ ಎರಡನೇ ಮಾಹಿತಿ ಒಂದು ಜನರಿಗೆ ಉಪಯೋಗ ಆಗ್ಬೋದು ಅಂತ ಅನ್ಕೊಂಡಿದ್ದೀವಿ ಕಂಟೆಂಟ್. ಅಂದರೆ ರೈತರಿಗೆಲ್ಲ ಸಣ್ಣ ಮಟ್ಟದಲ್ಲಿ ಮಾಡಲಿಕ್ಕೆ ಉಪಯೋಗ ಆಗ್ಬೋದು.
ಆ ಅಲ್- ಒಳ್ಳೇದು, ಯಾಕಂದ್ರೆ ತುಂಬಾ ಇವುಗಳಿಂದಾಗಿ ಆ ಪರಾಗಸ್ಪರ್ಶದ ಇದು ಪರಾಗಸ್ಪರ್ಶಕ್ಕೆ ಬೇಕಾದಂತ ಒಂದು ಒಳ್ಳೆ ಇದಲ್ಲ ಇದು ಜೇನು ಅಂತ ಹೇಳಿದ್ರೆ.
ಹೌದು ಹೌದು ಹೌದು.
ಆದ ಕಾರಣ ಆದಷ್ಟು ಜೇನು ಆ, ಸಾಕಣೆ ಮಾಡ್ಬೇಕು.
ಕರೆಕ್ಟ್ ಕರೆಕ್ಟ್.
ಮತ್ತೆ ಇವುಗಳು ಎಂತ ಹೇಳಿದ್ರೆ ಎಷ್ಟು ಸಣ್ಣ ಸಣ್ಣ ಹೂಗಳಿಂದ ಕೂಡ ಹೋಗಿ ಮಕರಂದ ಕಲೆಕ್ಟ್ ಮಾಡೋದ ಕಾರಣ ಇದಕ್ಕೆ ಔಷಧೀಯ ಗುಣ ಜಾಸ್ತಿ.
ಬರ್ತವೆ. ಹಾ. ಹೋ ಹೋ ಹೋ.
ಆದ ಕಾರಣ ಮಜಂಟಿ ಜೇನು ಅಷ್ಟು ಒಂದು ಮಹತ್ವ ಇರುವಂತದ್ದು.
Correct correct.
ಆದ ಕಾರಣ ಎಲ್ಲರೂ ಕೂಡ ಮಾಡ್ಲಿಕ್ಕೆ, ಕೆಲಸ ಮಾಡ್ಲಿಕ್ಕೆ ಅಥವಾ ಇದರದ್ದು ಸಾಕಣೆ ಮಾಡ್ಲಿಕ್ಕೆ ಕಷ್ಟ ಇಲ್ಲ, ಎಲ್ಲರೂ ಕೂಡ ಮಾಡ್ಬೋದು, ಎಲ್ಲರೂ ಮಾಡ್ಲಿ.
ಹ್ಞೂ ಹ್ಞೂ. ಓಕೆ ಸರ್, ಓಕೆ, ಧನ್ಯವಾದಗಳು.